ನಮಸ್ಕಾರ ವೀಕ್ಷಕರೇ, ಇಂದಿನ ಟಾಪಿಕ್ ಏನಿದೆ ಅದು ಕಾಲಚಕ್ರ ಅಥವಾ ಯುಗಚಕ್ರ. ಯುಗಚಕ್ರ ಅಂದರೆ ಒಂದು ಗಡಿಯಾರದ ಹಾಗೆ, ಎಲ್ಲಿಂದ ಶುರುವಾಗ್ತದ ಅಲ್ಲೇ ಬಂದು ಎಂಡ್ ಆಗ್ತದೆ. ಹಾಗೆ ಸೃಷ್ಟಿ ಕೂಡ ಆ ಪರಮಾತ್ಮನಿಂದ ಶುರುವಾಗಿ ಅವನಲ್ಲೇ ಎಂಡ್ ಆಗ್ತದೆ. ಹೀಗೆ ನಮ್ಮ ಹಿಂದೂ ಪುರಾಣಗಳಲ್ಲಿ ಹಲವಾರು ಚಕ್ರಗಳನ್ನು ವಿವರಿಸಿದ್ದಾರೆ. ಇದರಲ್ಲಿ ಗೊಂದಲ ಬೇಡ ಅಂತ ಅದಕ್ಕೆ 360 ಮಾನವ ವರ್ಷಗಳಿಗೆ ಸರಿಯಾಗಿ 360 ದಿನ ಒಂದು ವರ್ಷಕ್ಕೆ, ಅದರ ಒಂದು ಬೇಸಿಸ್ ಮೇಲೆ ನಾವು ಅದನ್ನು ಕನ್ವರ್ಟ್ ಮಾಡ್ತೇವೆ. ಹೀಗೆ ಇದರಲ್ಲಿ ಮಿಲಿಯನ್, ಬಿಲಿಯನ್, ಟ್ರಿಲಿಯನ್ ಅಂತ ಕೂಡ ಒಮ್ಮೊಮ್ಮೆ ನಾವು ಅದನ್ನು ಅಳತೆ ಮಾಡಿ ಹೇಳ್ಬೋದು. ಆದರೆ ಇದರಲ್ಲಿ ಚಿಕ್ಕದಾದ ಒಂದು ಫಸ್ಟ್ ಚಕ್ರ ಯಾವುದಂದರೆ ಮಹಾಯುಗ ಅಂತ. ಈ ಮಹಾಯುಗದಲ್ಲಿ 43,20,000 ಮಾನವ ವರ್ಷ ಬರ್ತದೆ. ಪ್ರತಿ ಮಹಾಯುಗದಲ್ಲಿ ಅನುಪಾತವಾಗಿ 4:3:2:1 ಹೀಗೆ 4 ಯುಗಗಳು ಡಿವೈಡ್ ಮಾಡಿದ್ದಾರೆ. ರೇಷಿಯೋ ಅಂತ ಹೇಳ್ತಾರೆ, 4:3:2:1 ಅಂತ. ಹೀಗೆ ಅನುಪಾತಗಳನ್ನು ಅನುಸರಿಸಿ 43,20,000 ವರ್ಷದ ಮಾನವ ವರ್ಷ ಏನಿದೆ ಅದಕ್ಕೆ ಮಹಾಯುಗ ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೇದು ಬರೋದು ಯಾವುದಂದರೆ satya yuga. ಇದು 17,28,000 ಮಾನವ ವರ್ಷದಲ್ಲಿ ಬರ್ತದೆ. ಇದನ್ನು ಸುವರ್ಣಯುಗ ಅಂತ ಕೂಡ ಕರೀತಾರೆ. ಇಲ್ಲಿ ಎಲ್ಲರೂ ಸತ್ಯವನ್ನು ಹೇಳ್ತಿದ್ರು, satya yuga ಅಂತ ಕರೀತಾರೆ ಇದಕ್ಕೆ. ಅಂದರೆ ಈ ಯುಗಗಳೆಂದರೆ ಎಲ್ಲ ಸದ್ಗುಣ ಹಾಗೂ ಸಾತ್ವಿಕ ಜನರು ತುಂಬಿದ್ರು. ಇಲ್ಲಿ ಮನುಷ್ಯನ ಒಂದು ಎತ್ತರ ಏನಿದೆ ಅದು ಸಾಧಾರಣ 21 ಫೀಟ್ ಇತ್ತು ಅಂತ ಹೇಳ್ತಾರೆ. ಜೀವಿತಾವಧಿ ಲಕ್ಷ ವರ್ಷ ಇತ್ತು. ಮರಣ ಬಯಸಿದಾಗ ಮಾತ್ರ ಸಂಭವಿಸ್ತಿತ್ತು. ಅಂದರೆ ಈ ಜೀವನ ಸಾಕಪ್ಪ ಅಂತ ಎಣಿಸ್ಬೇಕು, ಅಷ್ಟು ಬದುಕ್ತಿದ್ರು. ಆಗ ಏನಿದೆ, ಒಳ್ಳೆಯದು ಮತ್ತು ಕೆಟ್ಟದು ಎರಡು ಬೇರೆ ಬೇರೆ ಸ್ಥಾನಗಳಲ್ಲಿತ್ತು. ಅಂದರೆ ಒಳ್ಳೆಯದೆಲ್ಲ ಭೂಮಿಯಲ್ಲಿತ್ತು, ಕೆಟ್ಟದ್ದು ಅಸುರರೇನಿದ್ದಾರೆ ಅವರು ಅವರ ಲೋಕದಲ್ಲೇ ಇದ್ದರು. ನೆಕ್ಸ್ಟ್ ಬರುವುದು ತ್ರೇತಾಯುಗ. ಈ ತ್ರೇತಾಯುಗ ಏನಿದೆ ಇದು 12,96,000 ಮಾನವ ವರ್ಷಗಳು. ಇದನ್ನು ಬೆಳ್ಳಿಯುಗ ಅಂತ ಕರೀತಾರೆ. ಇದರಲ್ಲಿ ಮುಕ್ಕಾಲು ಪಾಲು ಪುಣ್ಯ ಹಾಗೂ ಕಾಲು ಪಾಪ ಬಂದಿತ್ತು. ಅಂದರೆ ಸ್ವಲ್ಪ ತಾಮಸಿಕ ಜನರು ಎಂಟರಾದರು ಇದರಲ್ಲಿ. ಆಗ ಮಾನವನ ಎತ್ತರ ಏನಿದೆ ಅದು 14 ಫೀಟಿಗೆ ಬಂತು. ಜೀವಿತಾವಧಿ ಕೂಡ ಕಮ್ಮಿ ಆಯಿತು, 10,000 ವರ್ಷ. ಇದು ಈಗಲೂ ಕೂಡ ಹಾಗೆ ಬಯಸಿದಾಗ ಮಾತ್ರ ಮರಣ ಬರ್ತಿತ್ತು. ಈ ಕಾಲದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದೇನಿದೆ ಅದು ಒಂದೇ ಜಾಗದಲ್ಲಿ ಬಂತು, ಆದರೆ ಎರಡು ಬೇರೆ ಬೇರೆ ಖಂಡದಲ್ಲಿ ಇತ್ತು. ಈಗ ರಾಮ ರಾವಣರು ಕಾಣ್ಬೋದು ನೀವು. ರಾಮ ಇಂಡಿಯಾದಲ್ಲಿದ್ದ, ಅದು ಶ್ರೀಲಂಕಾದಲ್ಲಿ ರಾವಣ ಇದ್ದ, ಬೇರೆ ಬೇರೆ ಖಂಡದಲ್ಲಿದ್ದರು. ನೆಕ್ಸ್ಟ್ ಯಾವುದಂದರೆ ದ್ವಾಪರಯುಗ. ಇದು 8,64,000 ಮಾನವ ವರ್ಷ. ಇದನ್ನು ಕಂಚಿನ ಯುಗ ಅಂತ ಹೇಳ್ತಾರೆ. ಇದರಲ್ಲಿ ಅರ್ಧ ಪುಣ್ಯ ಅರ್ಧ ಪಾಪ ಮಾಡುವವರು ಬಂದರು. ಆಗ ಜೀವಿತಾವಧಿ 1000 ವರ್ಷ ಆಯಿತು. ಇದರಲ್ಲಿ ಮರಣ ಹೇಗೆ ಅಂದರೆ ಕೆಲವರು ಬಯಸಿದಾಗ ಸಾಯ್ತಿದ್ರು, ಕೆಲವರು ತಮಗಿಂತ ಯಾರು ಶ್ರೇಷ್ಠ ಇದ್ದಾರೆ ಅಂದರೆ ಜಾಸ್ತಿ ಸ್ಟ್ರೆಂತ್ ಇದ್ದವರಿದ್ದಾರೆ, ಬಲ ಇದ್ದವರು, ಅವರಿಂದ ಪೆಟ್ಟು ತಿಂದ ಅವರಿಂದ ಯುದ್ಧ ಮಾಡಿ ಸಾಯ್ತಾಯಿದ್ರು. ಇನ್ನೊಂದು ಯಾವುದಂದರೆ ರೋಗ ಬಂದು ಸಾಯ್ತಿದ್ರು.
ನಂತರ ಆಗ ಈ ಸಮಯದಲ್ಲಿ ಏನಿದೆ, ಒಳ್ಳೆಯದು ಮತ್ತು ಕೆಟ್ಟದ್ದು ಒಂದೇ ಕುಟುಂಬದಲ್ಲಿ ಬಂತು. ಪಾಂಡವರು ಕೌರವರು ಅದರ ಒಂದೇ ಕುಟುಂಬದಲ್ಲಿ ಬಂದರು, ಒಳ್ಳೆಯದು ಕೆಟ್ಟದ್ದು. ನಂತರ ಬರೋದು ಕಲಿಯುಗ, ನಾಲ್ಕನೇ ಯುಗ, ಕೊನೆಯ ಯುಗ. ಇದರಲ್ಲಿ 4,32,000 ಮಾನವ ವರ್ಷ. ಅದರಲ್ಲಿ ಈಗ 5,100 ಅಷ್ಟಾಗಿದೆ, ಇನ್ನೂ ತುಂಬ ವರ್ಷ ಇದೆ. ಇದನ್ನು ಕಬ್ಬಿಣದ ಯುಗ ಅಂತ ಹೇಳ್ತಾರೆ. ಇದು ನಾವು ಈಗ ಬದುಕುತ್ತಿರುವ ಯುಗ. ಇದರಲ್ಲಿ ಕಾಲು ಭಾಗದಷ್ಟು ಮಾತ್ರ ಪುಣ್ಯ ಮಾಡುವವರಿದ್ದಾರೆ, ಮುಕ್ಕಾಲು ಭಾಗ ಪಾಪ ಮಾಡುವವರೇ ಇದ್ದಾರೆ. ಇದರಲ್ಲಿ ಮಾನವನ ಏನು ಎತ್ತರ ಇದೆ ಅದು ಇನ್ನೂ ಈಗ ಸಾಧಾರಣ 6-7 ಫೀಟ್ ಇದ್ದಾರೆ, ಇನ್ನೂ ಕಮ್ಮಿಯಾಗಿ ಕೊನೆಯ ಸಮಯದಲ್ಲಿ 3.5-4 ಫೀಟ್ ಮ್ಯಾಕ್ಸಿಮಮ್ ಒಂದು ಎತ್ತರ ಬರುವಂಥ ಸಾಧ್ಯತೆ ಇದೆ. ಇದರಲ್ಲಿ ಜೀವಿತಾವಧಿ 100 ವರ್ಷ ಅಂತ ಮಾಡಿದ್ದಾರೆ. ಅದರಲ್ಲಿ ಸಹ ರೋಗ ಇದ್ದಾದ ಬಂದೇ ನಮ್ಮ ಕೈಯಲ್ಲಿಲ್ಲ ಮರಣ. ಹಾಗೆ ಇದರಲ್ಲಿ ಪಾಪ ಏನಿದೆ ಅದು ಕೆಟ್ಟದೇನಿದೆ ಅದು ನಮ್ಮ ಒಳಗೆ ಬಂದು ಕೂತ್ಕೊಂಡಿದೆ. ನೋಡಿ, ಒಂದೊಂದು ಯುಗದಲ್ಲಿ ಬೇರೆ ಬೇರೆ ಇದ್ದು ಕಲಿಯುಗದಲ್ಲಿ ನಮ್ಮೊಂದಿಗೆ ಬಂದು ಕೂತ್ಕೊಂಡಿದೆ, ನಮ್ಮಲ್ಲೇ ಇದೆ. ಹೀಗೆ ಪ್ರತಿ ಕಲಿಯುಗದ ಅಂತ್ಯದಲ್ಲಿ ವಿವಿಧ ವಿಪತ್ತುಗಳು ಉತ್ತಮ ವಿನಾಶವನ್ನು ಉಂಟು ಮಾಡ್ತದೆ. ಮಹಾಯುಗದ ಅಂತ್ಯದಲ್ಲಿ ಸೃಷ್ಟಿಯು ಕಣ್ಮರೆಯಾಗ್ತದೆ. ಮಹಾಯುಗ ಬ್ರಹ್ಮದೇವರ ಏನು ಕಡೆಯ ದಿನ ಇದೆ, ಆ ದಿನ ಮಹಾಪ್ರಳಯ ಆಗಿ ಎಲ್ಲ ಸೃಷ್ಟಿ ನಾಶ ಆಗ್ತದೆ. ಸೃಷ್ಟಿಕರ್ತನಾದ ಬ್ರಹ್ಮದೇವರ ಕಲ್ಪ ಒಂದು ಹಗಲಿನ ಅವಧಿಯಾಗಿದೆ. ಎರಡು ಕಲ್ಪ ಅಂದರೆ ಎರಡು, ಒಂದು ಹಗಲು ಒಂದು ರಾತ್ರಿ ಆಗ್ತದೆ. ಪ್ರತಿ ಕಲ್ಪ 1000 ಮಹಾಯುಗಗಳಿಂದ ಕೂಡಿದೆ. ಒಂದು ಕಲ್ಪ ಅಂದರೆ 4.32 ಶತಕೋಟಿ ಮಾನವ ವರ್ಷ ಆಗಿದೆ. ಇದರ ಈ ಬ್ರಹ್ಮದೇವರ ಈ ಹಗಲಿನ ಅವಧಿಯಲ್ಲಿ ಭೂಲೋಕ, ಭುವಲೋಕ, ಸ್ವರ್ಗಲೋಕ ಮತ್ತು ಕೆಳಗಿನ 7 ಅತಲ, ವಿತಲ, ಸುತಲ, ಸಾತಲ, ಪಾತಾಳ, ತಲಾತಳ ಏನಿದೆ ಅವು ಎಲ್ಲ ನಾಶ ಆಗ್ತದೆ. ಬ್ರಹ್ಮನ ಮರುದಿನ ಪ್ರಾರಂಭವಾದಾಗ ಅದೇ ಜನಪದರು ಪುನರ್ಜನ್ಮ ಸಹ ಪಡೆಯಬಹುದು. ಹೀಗೆ ಬ್ರಹ್ಮದೇವರ ಹಗಲಿನ ಅಂತ್ಯದಲ್ಲಿ 100 ವರ್ಷಗಳ ಕಾಲ ಒಂದು ಭೀಕರ ಬರ ಬಂದು ಎಲ್ಲ ನೀರೆಲ್ಲ ಬತ್ತಿ ಹೋಗ್ತದೆ. ಸೂರ್ಯನು 7 ಸೂರ್ಯನಾಗಿ ಬದಲಾಗಿ ಎಲ್ಲ 3 ಲೋಕ, ಕೆಳಗಿನ 7 ಲೋಕ ಇದು ಜೀವನದಿಂದ ಬೇರ್ಪಡ್ತವೆ. ಬ್ರಹ್ಮದೇವರ ಒಂದು ವರ್ಷ ಅಂದರೆ 360 ಹಗಲು ರಾತ್ರಿ ಚಕ್ರ ಅಥವಾ 720 ಕಲ್ಪ ಅಥವಾ 8.64 ಶತಕೋಟಿ ಮಾನವ ವರ್ಷ ಅಂತ ಹೇಳ್ತಾರೆ. ಬ್ರಹ್ಮದೇವರ ಜೀವಿತಾವಧಿ 100 ವರ್ಷ ಅಂದರೆ 72,000 ಕಲ್ಪಗಳು, ಅಂದರೆ 311 ಟ್ರಿಲಿಯನ್ ಮಾನವ ವರ್ಷಗಳು. ಈಗ ಈ ಸಮಯದಲ್ಲಿ ಎಲ್ಲ ಮಹಾಪ್ರಳಯ ಆಗಿ ಎಲ್ಲ ಲೋಕ, ಎಲ್ಲ ದೇವರುಗಳು ಪರಮಾತ್ಮನಲ್ಲಿ ಲೀನ ಆಗಿ ಹೋಗ್ತಾರೆ. ಹೀಗೆ ನಾವೀಗ ಬ್ರಹ್ಮದೇವರ 51ನೇ ವರ್ಷದಲ್ಲಿದ್ದೇವೆ. ಆ ಬ್ರಹ್ಮ ಸಂವತ್ಸರದೊಳಗೆ ನಾವು ಶ್ವೇತವರಾಹ ಕಲ್ಪ ಎಂಬ ಮೊದಲ ಬ್ರಹ್ಮ ದಿನದಲ್ಲಿದ್ದೇವೆ. ಈ ಬ್ರಹ್ಮ ದಿನದೊಳಗೆ ನಾವು 7ನೇ ಮನ್ವಂತರದಲ್ಲಿ ಮತ್ತು ಆ ಮನ್ವಂತರದ 28ನೇ ಮಹಾಯುಗದಲ್ಲಿದ್ದೇವೆ. ಇದು ಬ್ರಹ್ಮದೇವರ ದಿನಗಳು ಹೊಂದಿರುವ 1000 ಮಹಾಯುಗಗಳು ಸುಮಾರು 454ನೇ ಮಹಾಯುಗದಲ್ಲಿ ಈಗ ಇದ್ದೇವೆ. ಅಂದರೆ ಸಾಧಾರಣ ಅರ್ಧ ಆಗಿದೆ. ಈ ಮಹಾಯುಗದಲ್ಲಿ ನಾವು ಕಲಿಯುಗದಲ್ಲಿದ್ದೇವೆ. ಕಲಿಯುಗದ 5123ನೇ ವರ್ಷದಲ್ಲಿ ನಾವಿದ್ದೇವೆ. ಇನ್ನೂ ಸಹ 4,26,000 ವರ್ಷಗಳು ನಾವು ಅಂದರೆ ಈ ಕಲಿಯುಗ ಇದೆ.
ಬ್ರಹ್ಮಾಂಡದ ವಯಸ್ಸಿನ ಪ್ರಸ್ತುತ ವೈಜ್ಞಾನಿಕ ಅಂದಾಜು 7 ಶತಕೋಟಿಯಿಂದ 20 ಶತಕೋಟಿ ವರ್ಷಗಳವರೆಗೆ. ಇದಕ್ಕೆ ವ್ಯತಿರಿಕ್ತವಾಗಿ ನಮ್ಮ ಸಿದ್ಧಾಂತವು 150 ಶತಕೋಟಿ ವರ್ಷ ಹಳೆಯದು ಅಂತ ವಿಶ್ವಕ್ಕೆ ಕರೆ ನೀಡ್ತಾ ಇದೆ. ಹೀಗೆ ಮತ್ತೊಂದೆಡೆ ಹೊಸ ಪುರಾವೆಗಳ ಆಧಾರದ ಮೇಲೆ ವಿಜ್ಞಾನಿಗಳು ವಿವಿಧ ಭೂವೈಜ್ಞಾನಿಕ ಅವಧಿಗಳಿಗೆ ನಿಗದಿಪಡಿಸಿದ ದಿನಾಂಕಗಳನ್ನು ಹಲವಾರು ಬಾರಿ ಪರಿಷ್ಕರಿಸ್ತಾ ಇರ್ತಾರೆ, ಇನ್ನೂ ಪರಿಷ್ಕರಿಸ್ತಾ ಇದ್ದಾರೆ. ಆದರೆ ನಮ್ಮ ಸಿದ್ಧಾಂತವು 150 ಶತಕೋಟಿ ವರ್ಷ ಹಳೆಯದಂತ ವಿಶ್ವಕ್ಕೆ ತಿಳಿಸಿದೆ. ಇಂತಹ ಇನ್ನೂ ಕುತೂಹಲಕಾರಿ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.